ಆ ಫ್ಲೈಓವರ್ ನಗರದ ಹೆಬ್ಬಾಗಿಲಿದ್ದಂತೆ. ಸುಮಾರು ಹದಿನೆಂಟು ಜಿಲ್ಲೆಗಳ ಜನರು ಸಿಟಿಗೆ ಬರೋದಕ್ಕೆ ಆ ದಾರಿಯೇ ರಹದಾರಿ. ಆದ್ರೆ ಆ ಫ್ಲೈಓವರ್ ಬಂದ್ ಆಗೋದಕ್ಕೆ ಕೌಂಟ್ಡೌನ್ ಶುರುವಾಗ್ತಿದೆ. ವಾಹನ ಸವಾರರು ಇದರಿಂದ ಕಂಗಾಲಾಗಿದ್ದಾರೆ.
ಬೆಂಗಳೂರಿನ ಹೆಬ್ಬಾಗಿಲು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯ ಒಂದು ಫ್ಲೈಓವರ್ ಏನಿದೆ, ಇದು ವಯಾಡಕ್ಟ್ ಮತ್ತು Load Testing ಹಿನ್ನೆಲೆಯಲ್ಲಿ ಮೂರು ದಿನಗಳ ಕಾಲ ಈ ಒಂದು ಫ್ಲೈಓವರ್ನ ಸಂಚಾರವನ್ನು ಬಂದ್ ಮಾಡಲಾಗುತ್ತೆ.
ಕೌಂಟ್ ಡೌನ್ ನಗರದ ಹೆಬ್ಬಾಗಿಲಿನಂತಿರುವ Peenya Flyover ಕ್ಲೋಸ್ ಹಾಕೋಕೆ ಕೌಂಟ್ ಡೌನ್ ಶುರುವಾಗಿದೆ. ಇವತ್ತು ರಾತ್ರಿ ಹನ್ನೊಂದು ಗಂಟೆಗೆ ಐದು ಕಿಲೋಮೀಟರ್ ಉದ್ದದ ಮೇಲ್ಸೇತುವೆ ಬಂದ್ ಆಗಲಿದೆ. ಹದಿನೆಂಟು ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸುವಂತ ಈ ರಸ್ತೆ ಕ್ಲೋಸ್ ಆಗಲಿದ್ದು, ವಾಹನ ಸವಾರರು ಪರದಾಡೋದು ಫಿಕ್ಸ್. ಇಂದು ರಾತ್ರಿ ಹನ್ನೊಂದು ಗಂಟೆಯಿಂದ Peenya Flyover ಬಂದ್, ಮೂರು ದಿನ ಕ್ಲೋಸ್, ಸವಾರರಿಗೆ ಪರ್ಯಾಯ ಮಾರ್ಗ. ಪೀಣ್ಯ ಎಲಿವೇಟೆಡ್ ಹೈವೇಗೆ ಅಳವಡಿಸಿದ್ದ ವಯಾಡಕ್ಟ್ ದುರಸ್ತಿ ಹಿನ್ನೆಲೆ Load Testing ನಡೆಯಲಿದೆ. ಇದರಿಂದಾಗಿ Peenya Flyover ಇಂದು ರಾತ್ರಿ ಹನ್ನೊಂದು ಗಂಟೆಯಿಂದ ಜನವರಿ ಹತ್ತೊಂಬತ್ತರ ಬೆಳಗ್ಗೆ ಹನ್ನೊಂದು ಗಂಟೆಯವರೆಗೆ ಸಂಪೂರ್ಣ ಬಂದ್ ಆಗಿರಲಿದೆ. ಆದರೆ ಇದಕ್ಕೆ ವಾಹನ ಸವಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತುಂಬ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಫ್ಲೈಓವರ್ ಮಾಡಿದ್ದಾರೆ. ಇದು ಎರಡನೇ ಬಾರಿ ಈ ಥರ ಸಮಸ್ಯೆ ಆಗ್ತಾ ಇರೋದು. ಇವಾಗ ಮೂರು ದಿನ ಅಂತಾರೆ, ಮೂರು ತಿಂಗಳಾಗುತ್ತೆ. ಇದನ್ನ ಪಾಪ ನಮ್ಮ ಸಾರ್ವಜನಿಕರು ಯಾರು ಕೇಳೋದಕ್ಕೆ ಹೋಗಲ್ಲ, ಯಾರನ್ನು ಕೇಳಬೇಕು ಯಾರನ್ನು ಬಿಡಬೇಕು ಗೊತ್ತಾಗೋದಿಲ್ಲ. ಈ ಸರ್ಕಾರಗಳು ಏನು ಮಾಡ್ತವೆ, ಅವರು ಏನು ಕಮಿಷನ್ ಹೊಡಿಯೋಕ್ಕೋಸ್ಕರ ಈ ಥರ ಫ್ಲೈಓವರ್ಗಳು ಮಾಡಿ, ಈ ಥರ ಕಳಪೆ ಕಾಮಗಾರಿಗಳು ಮಾಡಿ ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ.
ಇನ್ನು ಫ್ಲೈಓವರ್ ಬಂದ್ ಆಗ್ತಿದ್ದು ವಾಹನ ಸವಾರರು ಪರ್ಯಾಯ ಮಾರ್ಗ ಅನುಸರಿಸಬೇಕಿದೆ. ನೆಲಮಂಗಲದ ಕಡೆಯಿಂದ ಬೆಂಗಳೂರು ನಗರಕ್ಕೆ ಬರುವಂತಹ ವಾಹನಗಳು ಕೆನ್ನಮೆಟಲ್ ವಿಡಿಯೋ ಹತ್ತಿರ ಫ್ಲೈಓವರ್ ಪಕ್ಕದ ಎನ್ಎಚ್ ಫೋರ್ ಮತ್ತು ಸರ್ವಿಸ್ ರಸ್ತೆಯ ಮೂಲಕ ಎಂಟನೇ mile Dasarahalli, Jalahalli cross, Peenya police ಠಾಣೆ ಜಂಕ್ಷನ್, ಎಸ್ಆರ್ಎಸ್ ಜಂಕ್ಷನ್ ಮೂಲಕ ಗೊರಗುಂಟೆಪಾಳ್ಯಕ್ಕೆ ಬರಬಹುದು. ಇನ್ನು ಸಿಎಂಟಿಐ ಜಂಕ್ಷನ್ ನಿಂದ ನೆಲಮಂಗಲ ಕಡೆ ಸಾಗುವಂತಹ ವಾಹನಗಳು ಫ್ಲೈಓವರ್ ಪಕ್ಕದ ಎನ್ಎಚ್ ಫೋರ್ ಮತ್ತು ಸರ್ವಿಸ್ ರಸ್ತೆಯಲ್ಲಿ ಎಸ್ಆರ್ಎಸ್ ಜಂಕ್ಷನ್, ಪೀಣ್ಯ ಪೊಲೀಸ್ ಠಾಣೆ ಜಂಕ್ಷನ್, ಜಾಲಹಳ್ಳಿ ಕ್ರಾಸ್, ದಾಸರಹಳ್ಳಿ ಎಂಟನೇ ಮೈಲಿ ಮುಖಾಂತರ ಸಂಚರಿಸಬಹುದಾಗಿದೆ.
ಹದಿನಾರನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆಯಿಂದ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಈ ಸ್ಟ್ರಕ್ಚರಲ್ ಇಂಟೆಗ್ರಿಟಿ ಟೆಸ್ಟ್ ಅಂತ ಮಾಡ್ತಾ ಇದ್ದಾರೆ ಎನ್ ಎಚ್ ಎ ಅವರು. ಇದರಿಂದಾಗಿ ನಾವು ಪೀಣ್ಯ ಫ್ಲೈಓವರನ್ನು ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದೀವಿ. ಆ ಸಮಯದಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಕೆಳಗಡೆ ಸರ್ವಿಸ್ ರಸ್ತೆಯನ್ನು ಬಳಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀವಿ.
ಏನೇ ಹೇಳಿ, Load Testing ನೆಪದಲ್ಲಿ ಮೂರು ದಿನ ಫ್ಲೈಓವರ್ ಬಂದ್ ಆಗುತ್ತೆ. ಆ ಬಳಿಕವಾದರೂ ಫ್ಲೈಓವರ್ನಲ್ಲಿ ಎಲ್ಲಾ ವಾಹನಗಳ ಸಂಚಾರಕ್ಕೆ ಅವಕಾಶ ಸಿಗುತ್ತಾ ಕಾದು ನೋಡಬೇಕು. Kiran Surya, T V nine, Bengaluru.